ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಪ್ರಕೃತಿ ಮಡಿಲಲ್ಲಿರುವಂತಹ ಬ್ಯೂಟಿಫುಲ್ ಕ್ಷೇತ್ರದ ಬಗ್ಗೆ ಒಂದು ದರ್ಶನವನ್ನು ಮಾಡಿಸ್ತಿದ್ದೀನಿ ನೋಡಿ. ಇದು ಸರಿಸುಮಾರು 800 ವರ್ಷಗಳ ಇತಿಹಾಸವಿರುವಂತಹ ಕಾರಣಿಕ ಕ್ಷೇತ್ರ. ಕಷ್ಟಗಳ ನಿವಾರಣೆಯಲ್ಲಿ ಈ ದೇವಸ್ಥಾನಕ್ಕೆ ಅಗ್ರಸ್ಥಾನ.
ॐ त्र्यम्बकं यजामहे सुगन्धिं पुष्टिं वर्धना उर्वारुकमिव बन्धना मृत्योर्मुक्षीयमामृता।
ಹೌದು, ನಿಮಗೆ ಏನೇ ಕಷ್ಟವಿರಲಿ, ನೀವು ಒಂದು ಸಲ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಹಣತೆಯಲ್ಲಿ ದೀಪ ಹಚ್ಚಿ ಭಕ್ತಿಯಿಂದ ದೇವರಿಗೆ ನಮಸ್ಕರಿಸಿ ನಿಮ್ಮ ಜೀವನದಲ್ಲಿ ಎದುರಾಗಿರುವಂತಹ ಎಲ್ಲ ಕಷ್ಟಗಳಿಂದ ಕೂಡ ನೀವು ಪಾರಾಗ್ತೀರಿ. ಇದಿಷ್ಟು ಸತ್ಯ. ನನ್ನ ಜೀವನದಲ್ಲಿ ನಾನು ಕಂಡುಕೊಂಡಿದ್ದು. ನಾನು ತುಂಬ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೇನೆ. ಅಂತಹ ದೇವಸ್ಥಾನಗಳಲ್ಲಿ ನಾನು ನೋಡಿದಂತಹ ಅತ್ಯಂತ ಪುರಾತನ ದೇವಸ್ಥಾನವಿದು ಕುಲ್ಕುಂದದ ಬಸವನ ಮೂಲದ ಬಸವೇಶ್ವರನ ಸನ್ನಿಧಿ. ನಾನು ನೋಡಿದಂತೆ, ಪ್ರತ್ಯಕ್ಷವಾಗಿ ಅನುಭವಿಸಿದಂತೆ ಈ ದೇವಸ್ಥಾನಕ್ಕೆ ಒಂದು ಪವರ್ಫುಲ್ ಪಾಸಿಟಿವ್ ಎನರ್ಜಿ ಇದೆ. ಪ್ರಕೃತಿ, ಅಲ್ಲಿನ ಕೆರೆ, ಜೊತೆಗೆ ಬಸವೇಶ್ವರನ ಸನ್ನಿಧಿಯಲ್ಲಿ ಪೂಜೆ, ದೀಪದ ವಿಶೇಷತೆ ನನಗೆ ಭೂಮಿಯಲ್ಲಿರುವಂತಹ ದೊಡ್ಡ ಸ್ವರ್ಗ ಅಂತ ಅನಿಸ್ತು. ಸ್ನೇಹಿತರೊಬ್ಬರು ತುಂಬ ದಿನದ ಹಿಂದೆ ಈ ದೇವಸ್ಥಾನದ ಬಗ್ಗೆ ಹೇಳಿದ್ರು. ಹಾಗಾಗಿ ಒಂದು ಸಲ ಭೇಟಿ ಕೊಟ್ಟು ದೀಪದ ವಿಶೇಷತೆಯಲ್ಲಿ ಭಾಗಿಯಾಗಬೇಕು ಅಂತ ಅಂದ್ಕೊಂಡಿದ್ದೆ. ಹೀಗಾಗಿ ಕುಟುಂಬ ಸಹಿತ ಭೇಟಿ ಕೊಟ್ಟೆ. ದೇವಸ್ಥಾನಕ್ಕೆ ಪ್ರವೇಶಿಸಿದ ತಕ್ಷಣ ಮನಸ್ಸಿಗೆ ತುಂಬ ಹಿತ ಅನಿಸಿತು. ಮೊದಲು ನಾವು ರಶೀದಿ ಮಾಡಿ ಹಣತೆಯನ್ನು ಪಡೆದು ದೀಪವನ್ನು ಬೆಳಗುವಂತಹ ಕ್ಷಣ. ಆ ಹಣತೆಯನ್ನು ಸಣ್ಣ ಬಟ್ಟಲಿನಲ್ಲಿ ಇಟ್ಟುಕೊಂಡು ದೇವಸ್ಥಾನಕ್ಕೆ ವಿಘ್ನ ನಿವಾರಕ ಗಣೇಶನ ಆದಿಯಾಗಿ ಒಂದು ಸುತ್ತು ಬರಬೇಕು. ಬಳಿಕ ದೀಪವನ್ನು ಬಸವೇಶ್ವರ ದೇವರ ಮುಂದೆ ಇಡಬೇಕು. ಬಹಳ ಭಕ್ತಿಯಿಂದ ನೀವು ಇದನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಕಷ್ಟಗಳು ಬೆಣ್ಣೆಯಂತೆ ಕರಗಿ ಹೋಗುವುದರಲ್ಲಿ ಅನುಮಾನವಿಲ್ಲ. ಒಂದು ಸಲ ಪ್ರತಿಯೊಬ್ಬರೂ ಕೂಡ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ದೀಪ ಬೆಳಗಿದರೆ ಖಂಡಿತವಾಗಿಯೂ ನಾವು ಆ ಬಸವೇಶ್ವರನ ಅನುಗ್ರಹಕ್ಕೆ ಪಾತ್ರವಾಗಬಹುದು. ಮೊದಲು ಈ ಕ್ಷೇತ್ರಕ್ಕೆ ಬಂದು ಬಸವೇಶ್ವರನ ಸನ್ನಿಧಿಯಲ್ಲಿ ಭಕ್ತಿಯಿಂದ ಕೈಮುಗಿದು ಪವರ್ಫುಲ್ ದೀಪವನ್ನು ಹಚ್ಚಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡೆಂದು ಪ್ರಾರ್ಥಿಸಿ ಭಕ್ತಿಯಿಂದ ಬೇಡಿಕೊಳ್ಳಿ. ದೀಪಂ ಜ್ಯೋತಿ ಪರಬ್ರಹ್ಮಂ ಎಂದು ನಾವು ಹೇಳ್ತೇವೆ. ಅಂದರೆ ದೀಪವು ನಕಾರಾತ್ಮಕ ಶಕ್ತಿಯನ್ನು ನಶಿಸಿ ಬಿಡುತ್ತದೆ, ಬದುಕಿನ ಅಜ್ಞಾನದ ಅಂಧಕಾರವನ್ನು ದೂರ ಮಾಡಿಬಿಡ್ತದೆ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸ್ತದೆ. ಅಷ್ಟೊಂದು ಶಕ್ತಿ ಬಸವೇಶ್ವರನ ಸನ್ನಿಧಿಯಲ್ಲಿದೆ ಅನ್ನೋದೇ ಸಾರ್ವಕಾಲಿಕವಾದಂತಹ ಸತ್ಯ. ಅಂದ ಹಾಗೆ ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕು ಅಂತ ಯೋಚಿಸುವವರು ಹೆಚ್ಚು ತಲೆ ಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ. ಈ ದೇಶದ ಅತ್ಯಂತ ದೊಡ್ಡ ದೇವಸ್ಥಾನದಲ್ಲಿ ಒಂದಾಗಿರುವಂತಹ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಾರದವರು ಯಾರೂ ಇರಲಿಕ್ಕಿಲ್ಲ. ಹಾಗೆ ಬಂದವರು ಈ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡಬಹುದು. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಅಣತಿ ದೂರದಲ್ಲಿಯೇ ಈ ಬಸವೇಶ್ವರನ ಸನ್ನಿಧಿ ಇದೆ. ಹಾಗಾಗಿ ನಾವು ಹೇಳುವುದು ಒಂದೇ, ಒಂದು ಸಲ ಕುಕ್ಕೆಗೆ ಬಂದವರು ಅಥವಾ ನೇರವಾಗಿ ಕುಲ್ಕುಂದದ ಬಸವೇಶ್ವರನ ಸನ್ನಿಧಿಗೆಂದೇ ಬರಲು ಬಯಸುವವರು ಬಂದು ನಿಮ್ಮ ಮನಸ್ಸಿನ ಕಷ್ಟವನ್ನು ಹೇಳಿಕೊಂಡು ಹಣತೆಯಲ್ಲಿ ದೀಪವನ್ನು ಹಚ್ಚಿ. ಇತ್ತೀಚೆಗೆ ಈ ದೇವಸ್ಥಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದವರು ಇಲ್ಲಿಗೆ ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ಇಲ್ಲಿಯ ದೀಪದ ಶಕ್ತಿ. ಈ ದೀಪಕ್ಕೆ ಬಹಳಷ್ಟು ಶಕ್ತಿ ಇದೆ. ಬಸವೇಶ್ವರನ ಸನ್ನಿಧಿಯಲ್ಲಿ ದೀಪವನ್ನು ಹಚ್ಚಿದರೆ ಬದುಕಿನ ಕಷ್ಟಗಳನ್ನು ಕಳೆದು ಸುಖ ಶಾಂತಿ ನೆಮ್ಮದಿ ಬರುತ್ತದೆ ಅನ್ನುವಂತಹ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಭಕ್ತಾದಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಈಗ ಈ ಒಂದು ಕಾರ್ಣಿಕದ ಕ್ಷೇತ್ರದಲ್ಲಿ ಜನರಿಂದ ತುಂಬಿ ತುಳುಕ್ತಾ ಇದೆ. ನಿಮಗೆ ಸುಲಭವಾಗಲಿ ಎನ್ನುವ ಕಾರಣಕ್ಕೆ ಇಲ್ಲಿನ ದೂರವಾಣಿ ಸಂಖ್ಯೆಯನ್ನ ಕೊಟ್ಟಿರ್ತೇನೆ. ಹೆಚ್ಚಿನ ಮಾಹಿತಿಗೆ 7899333839 ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಿರಿ. ಈ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.